ಎತ್ತ ಸರಿಯಾಗಿ ನಿಲ್ಸೋಣ, ಕಾಲ ಕೆರೆ ಕಡೆಯಿಂದ ಕಾಲ ಎತ್ತು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು?
ಚೆಲುವರಾಜು ಸರ್.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಇಲ್ಲಿ ಸಾಧನಹಳ್ಳಿ ಅಂತ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಪಾಂಡವಪುರ ತಾಲೂಕು. ಸರ್ ಏನ್ ಅನ್ಸ್ತದೆ ನಿಮ್ಗೆ ಜಾತ್ರೆ?
ಹಾಂ, ಜಾತ್ರೆ ನಮಗೆ ಈ ಸರಿ ಭಾರಿ ಖುಷಿ ಅನಿಸ್ತದೆ. ಈ
ಸರ್ ಖುಷಿ ಅಂತಂದ್ರೆ ನಿಮ್ಗೆ ಏನ್ ಖುಷಿ ಆಗ್ತದೆ?
ಖುಷಿ ಅಂತಂದರೆ ಈಗ ನಮ್ಮಲ್ಲಿ ಏನಾಯಿತು ಅಂತಂದರೆ ಮೊದಲು ಚಿನ್ನ ಕಮ್ಮಿ ಇತ್ತು, ಈ ಚಿನ್ನ ಜಾಸ್ತಿ ಮಾಡಿ ಜಾಸ್ತಿ ಜೊತೆ ಮಾಡಿದ್ದೀವಿ.
ಹಾ ಹಾ
5 ಜೊತೆ ಕೊಡ್ತೀವಿ, ಈಗ 10 ಜೊತೆ ಮಾಡಿದ್ದೀವಿ.
ಹಾ
ಆ ದೇಶದಿಂದ ಒಂದು ಜಾತ್ರೆ ಉನ್ನತ ಮಟ್ಟದಿಂದ ಹೊರಗಡೆಯಿಂದ ಬೆಂಗಳೂರು ಕಡೆಯಿಂದಲೂ ದನ ಬರ್ತಾ ಇದ್ದಾವೆ.
ಹಾ
ಒಂದು ಕ್ರೇಜಿ ಚೆನ್ನಾಗೈತೆ, ಭಾರಿ ಖುಷಿ ಆಯ್ತದೆ. ನಮ್ಮ MLA ಸಹಕಾರ ಭಾರಿ ಸಹಕಾರ ಕೊಟ್ಟರು. ನಾವು ಹೇಳೋದಕ್ಕೆ ಎಲ್ಲದಕ್ಕೂ ಸಹಕಾರ ಕೊಟ್ಟು MLA ನಡೆಸ್ಕೊಡ್ತಾ ಇದ್ದಾರೆ
ಹಾ ಹಾ ಸರ್ ಎಷ್ಟು ಗ್ರಾಮ್ ಚಿನ್ನ ಕೊಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್. ಈಗ ಹೋದ ಸಲ 5 ಗ್ರಾಮ್ ಚಿನ್ನ ಕೊಟ್ಟು 5 ಜೊತೆ ಕೊಟ್ಟಿದ್ದ.
ಹಾ
ಈ ಸಲ 4 ಗ್ರಾಮ್ ಚಿನ್ನ ಕೊಟ್ಟು 10 ಜೊತೆ ಕೊಡ್ತಾ ಇದೀವಿ ಒಂದು ಕ್ಯಾಟಗರಿಗೆ.
ಹಾ ಒಂದು ಕ್ಯಾಟಗರಿ.
ಒಂದು ಕ್ಯಾಟಗರಿಗೆ
ಒಟ್ಟಿನಲ್ಲಿ ಈಗ ಪ್ರೈಸ್ ಜಾಸ್ತಿ ಮಾಡಿದ್ದೀರಾ.
ಜಾಸ್ತಿ ಮಾಡಿದ್ವಿ ಸರ್.
ಸೊ ಹಂಗಾಗಿ ಎಲ್ಲ ರೈತರು ತುಂಬಾ ಖುಷಿಯಿಂದ ಬರ್ತಾ ಇದ್ದಾರೆ.
ಹೌದು ಸರ್, ಹಸ್ಕೊಳಗೆ 3 ಜೊತೆ ಇತ್ತು, 5 ಜೊತೆ ಮಾಡಿದ್ದೀವಿ.
ಅಂದ್ರೆ ಈಗ ನಾನು ನೋಡ್ತಾ ಇದ್ದೆ, ಯಾಕಂದ್ರೆ ಈಗ ನಾನು ಎಲ್ಲಾ ಕಡೆನೂ ಜಾತ್ರೆ ಬೇರೆ ಜಾತ್ರೆಗೆಲ್ಲ ಹೋಗಿದ್ದೀನಿ.
ಹ್ಞೂ ಹ್ಞೂ
ಆ ಜಾತ್ರೆಗೂ ಈ ಜಾತ್ರೆಗೂ ಏನು ಡಿಫ್ರೆನ್ಸ್ ಆಯ್ತು ಅಂತಂದ್ರೆ ನೀರು ನೆರಳು ಕಾಮನ್ ಆಗಿತ್ತು.
ಸರ್.
ಮತ್ತೆ ಬಂದಿರತಕ್ಕಂಥ ರೈತರು, ಈಗ ವರ್ತಕರು ಇರ್ಬೋದು, ಬರ್ತಕ್ಕಂಥ ರೈತರು ಇರ್ಬೋದು, ನೋಡೋಕ್ ಬರ್ತಕ್ಕಂಥ ಸಾರ್ವಜನಿಕರು ಇರ್ಬೋದು.
ಹ್ಞೂ ಹ್ಞೂ
ಸೊ ಈ ಒಂದು ಜಾತ್ರೆಗೆ ತುಂಬಾ ಜಾಸ್ತಿ ಸೇರಿದೆ.
ಜಾಸ್ತಿ ಸರ್, ಸರ್.
ಇದಕ್ಕೆಲ್ಲ ನಿಮ್ಮ ಶಾಸಕರು ಕಾರಣ ಅಂತ ಹೇಳ್ತೀರಾ?
ಹೌದು ಸರ್, ಶಾಸಕರ ಕಾರಣ ಸರ್.
ಮತ್ತೆ ಹಾಗೆ
ಎರಡಲ್ಲ ಸರ್. ಹ್ಞೂ
ನಿಮ್ಮ ರೈತ ಸಂಘದ ಇವರು ಪದಾಧಿಕಾರಿಗಳು ಏನಿರ್ತಾರೆ, ಸದಸ್ಯರು ಏನಿರ್ತಾರೆ, ಎಲ್ಲರೂ ಸೇರ್ಕೊಂಡು ಪಾಂಡವಪುರ ತಾಲೂಕಿನ ಜನತೆ ಇರ್ಬೋದು, ಬೇಬಿ ಬೆಟ್ಟದ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಸೇರ್ಕೊಂಡು ಈ ಒಂದು ಜಾತ್ರೆನ ತುಂಬಾ ಯಶಸ್ವಿಯಾಗಿ ಮಾಡಿದ್ರ.
ಹೌದು ಸರ್, ಹೌದು ಹೌದು ಇರ್ಬೋದು. ಹೌದು ಸರ್. ಎಸ್
ನನಗೂ ಕೂಡ ಖುಷಿ ಆಗ್ತದೆ. ಅದೇ ರೀತಿ ನಾನು ಕೂಡ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ. ಸರ್ ಈಗ ನಿಮ್ಗೆ ಈ ಜಾತ್ರೆ ಬಿಟ್ಟು ಬೇರೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಸರ್, ನಾನು ಜಾತ್ರೆ ದನ ಹೊಡೆಯೋದು ಒಂದೇ ಜಾತ್ರೆ, ಬೇಬಿ ಜಾತ್ರೆ.
ಹಾ
ನೋಡಿಕೆ ಫುಲ್ ಕರ್ನಾಟಕದ ಏನು ಜಾತ್ರೆ ನಡೀತಾ ಅವಕ್ಕೆಲ್ಲ ನೋಡಿಕ್ಕೆ ಹೋಗ್ತೀನಿ.
ಹಾ
ಜನ ಪರಿಚಯ, ನಮ್ಮ ದವಣಿಗೆ ಹೊರಗಡೆ ಬರ್ತಾರೆ, ನಾವು ಅವ್ರ ದವಣಿಗೆ ಹೋಗ್ತೀವಿ.
ಹಾ
ತುಮಕೂರು, ಘಾಟಿ, ಸಿದ್ಧಗಂಗೆ, ಮುಡುಕ್ತೋರೆ, ಪ್ರತಿಯೊಂದು ಜಾತ್ರೆಗೂ ನಾವು ಹೋಗ್ತೀವಿ, ಅವರು ನಮ್ಗೆ ಬರ್ತಾರೆ.
ಹಾ
ನಾನಂತೂ ದನ ಹಾಕೋದು ಬೇಬಿ ಜಾತ್ರೆ ಬಿಟ್ಟರೆ ಬೇರೆ ಎಲ್ಲೂ ಹಾಕಲ್ಲ, ಬೇರೆ ಎಲ್ಲೂ ಹಾಕಲ್ಲ.
ಬೇರೆ ಎಲ್ಲೂ ಹಾಕಲ್ಲ.
ಹತ್ರ ಇದ್ರು ಶೇಳಿ ಹತ್ರ ನಮಗೆ, ಬಟ್ ಅಲ್ಲಿಗೂ ಹೋಗಲ್ಲ.
ಹಾ
ಅದೊಂದು ಒಂದು ಪದ್ಧತಿ ನನಗೆ, ಒಂದು ಜಾತ್ರೆಗೆ ಹೋಗ್ಬೇಕು ಅನ್ನೋದು ನಂದು ಇದೈತೆ, ಹೋಗಿ ಆ ರೀತಿ ಮಾಡ್ಬೇಕು ಅಂತ ಸರ್.
ಹಾ ಓಕೆ. ಈಗ ಇದಕ್ಕೆ ಎರಡಲ್ಲ ಸರ್, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಎರಡಲ್ಲ ಸರ್, ಎರಡಲ್ಲ ಸರ್. ಈಗ ನಮ್ಗೆ ಇವು 4.5 ಲಕ್ಷ ಆಗವೆ, 4.5 ಆಗ ನಾವು ವ್ಯಾಪಾರ 6 ಲಕ್ಷ ಹೇಳ್ತಾ ಇದ್ದೀವಿ.
ನಿಮಗೆ 4.5 ಆಗಿದೆಯಾ? ವ್ಯಾಪಾರ 6 ಲಕ್ಷ ಹೇಳ್ತಾ ಇದ್ದೀರಾ ಸರ್. ಇದು ಬಂದ್ಬಿಟ್ಟು ಏನು ಗೇಮ್ ಎತ್ಗಳ ಇಲ್ಲ ಶೋಕಿನ?
ಸರ್. ಗೇಮಿ ಮಾಡುವ ಸರ್, ಇವು ಗೇಮಿ ಮಾಡುವ ಸರ್.
ಗೇಮೇ ಮಾಡಿದೆ. ಈಗ ನೀವೇನಾರು ಈಗ ಕಬ್ಬನ್ ಗಾಡಿ ಎಲ್ಲ ಓಡಿಸ್ತೀರಾ?
ಕಬ್ಬು ಗಾಡಿ ಏನು ಓಡಿಸಿಲ್ಲ ಸರ್, ಲೋಕಲ್ಲು ಫ್ರೀಯಾಗಿ ಗಾಡಿ ಖಾಲಿ ಗಾಡಿ ಓಡಾಡಿಸ್ತೀವಿ, ಖಾಲಿ ಗಾಡಿ ಓಡಿಸ್ತೀವಿ, ತಪ್ಪಾಗಬಾರ್ದು ಅಂತ ಖಾಲಿ ಗಾಡಿ ಓಡಿಸ್ತೀವಿ.
ಹಾ, ಖಾಲಿ ಗಾಡಿ, ಯಾಕಂದ್ರೆ ಇದು ತಪ್ಪಾಗಬಾರ್ದು ಅಂತನಾ? ಓಕೆ, ಈಗ ನೀವು 6 ಲಕ್ಷ ಹೇಳ್ತಾ ಇದ್ದೀರಾ, ಕುತ್ಕೊಂಡು
ಹೇಳ್ತಾ 6 ಲಕ್ಷ ಹೇಳ್ತಾ ಇದ್ದೀವಿ, ಉಜ್ಜ ತೂಟ ಬಂದ್ರೆ ಕೊಡ್ತೀವಿ ಸರ್.
ಉದ್ದ ತೊಂಡ ಬಂದ್ರೆ ಕೊಡ್ತಾರೆ. ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್ ನೀವು?
ಸರ್ ನಾವು ಈಗ ಮೇವಕ್ಕೆ ಅಳ್ಜೋಳ, ಗೋಧಿ ನುಚ್ಚು, ಪೇಪರ್ ಹಿಂಡಿ, ಮತ್ತು ಸ್ವಲ್ಪ ಅಕ್ಕಿ ನುಚ್ಚು, ಇಷ್ಟು ಮಾತ್ರ ಕೊಡ್ತೀವಿ.
ಹಾ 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 ಹೌದಾ? ಇಷ್ಟೇ ಎಷ್ಟು ಕೊಡ್ತಾ ಇದ್ದೀರಾ?
ಇವಕ್ಕೆ ಸರ್ 2-2 kg ಕೊಡ್ತೀವಿ. ಬೆಳಿಗ್ಗೆ 2, ಸಾಯಂಕಾಲ ಕೆಜಿ 2-2 kg.
ಹಾಂ,
ಬಟ್ ಬೆಣ್ಣೆ ಕೊಡ್ತೀವಿ ಸರ್, ಬೆಣ್ಣೆ ಕೊಡ್ತೀವಿ.
ಬೆಣ್ಣೆನೂ ಕೊಡ್ತೀರಾ?
ಹಾಲು ಕುಡಿಯೋಕೆ ಮಾತ್ರ ಕೊಡ್ತೀವಿ, ಕುಡಿದರೋಕೆ ನಾವು ಉಯ್ಯಲ್ಲ. ಹೌದು, ಫೋರ್ಸಾಗಿ ಮಾಡಬಾರ್ದು, ಹಾಲು ಡೇಂಜರಸ್ಸು.
ಹಾಂ, ಫೋರ್ಸಾಗಿ ಏನೂ ಮಾಡಲ್ಲ.
ಉಯ್ಬೇಕಾದ್ರೆ ನತ್ತತ್ತದು ಇದಾಗುತ್ತೆ.
ಹಾಂ
ಸ್ವಂತ ಅವು ತಿನ್ನಬೇಕು, ಅವೇ ಅವು ಮನ್ಸಿನ ಬಂದರೆ ಅದಕ್ಕೆ ಅವಕ್ಕೆ ತೃಪ್ತಿ.
ಹಾಂ, ಅವಕ್ಕೆ ಅವು ಮನಸ್ಸಿಂದ ಬರಬೇಕು. ಹಾಂ, ಬಲವಂತ ಮಾಡಿದ್ರೆ ಅದು ವಿಷಕ್ಕೆ ಸಮಾನ.
ನಾವು ಬಲವಂತ ಮಾಡೋದು ವಿಷಕ್ಕೆ ಸಮಾನ, ಬಟ್ ಅವು ಆರೋಗ್ಯ ಕೆಡುತ್ತೆ.
ಹಾಂ, ಆರೋಗ್ಯ ಕೆಡುತ್ತೆ. ಈಗ ನತ್ತತ್ಬಿಟ್ರೆ ನಮ್ಗೆ ಹೆಂಗೆ ತಲೆ ಎಲ್ಲ ಇದಾಯ್ತದ ಹಂಗೆ ಅದಕ್ಕೂ ಆಗುತ್ತೆ.
ಅದಕ್ಕಾಗಿ sir.
Okay, ತಮ್ಮ ನಂಬರ್ ಹೇಳ್ತೀರಾ sir?
Sir 9901249576.
Okay sir, thank you, ಒಳ್ಳೇದಾಗಲಿ.
Thank you sir. ಒಳ್ಳೆಯದು.